ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸುಲಭವಾಗಿ ಕಸೂರಿ ಮೇಥಿನ ಮನೇಲೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ಹೊರಗಡೆ ತೊಗೊಳೋದಕ್ಕಿಂತ ಹೀಗೆ ಫ್ರೆಶ್ ಆಗಿ ಮನೇಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ನೀಟಾಗಿ ತೊಳೆದ್ಬಿಟ್ಟು ಮಾಡ್ಕೊಳ್ಳೋದ್ರಿಂದ ಕಸ ಕಡ್ಡಿ ಅಥವಾ ಕಲ್ಲು ಮಣ್ಣು ಅಂತ ಇರೋದಿಲ್ಲ. ನೋಡಿ, ಈ ರೀತಿ ನಾನು ಒಂದು ಕಟ್ಟಾಗೋಷ್ಟು ನಾನು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಬಿಡಿಸ್ಕೊಬೇಕು. ನೋಡಿ, ಈ ರೀತಿ ಸ್ವಲ್ಪ ಕಡ್ಡಿ ಈ ರೀತಿ ಬಿಡಿಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೇಕಾದರೆ ಬರೀ ಎಲೆಗಳನ್ನ ಮಾತ್ರ ನಾವು ತಗೊಂಡು ಮಾಡ್ಕೋಬೋದು ಕಸೂರಿ ಮೇಥಿನ. ನಾನು ಒಂದು ಕಟ್ಟಾಗೋಷ್ಟು ಮೆಂತ್ಯ ಸೊಪ್ಪನ್ನು ತಗೊಂಡು ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ಒಂದು 2ರಿಂದ 3 ಸಲ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಡು ನಾವು ಇದನ್ನು ಶೋಧಿಸಿಟ್ಕೊಬೇಕು. ನಾನು ಈ ಸೊಪ್ಪನ್ನು 2ರಿಂದ 3 ಬಾರಿ ತೊಳ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಮಣ್ಣಿತ್ತು ಅಂದರೆ ಒಂದು 3 ಸಲ ಚೆನ್ನಾಗಿ ತೊಳ್ಕೊಬೇಕು. ಸ್ವಲ್ಪ ಜಾಸ್ತಿ ಮಣ್ಣಿತ್ತು ಅಂದರೆ ಸ್ವಲ್ಪ ನೆನೆಸಿಟ್ಬಿಟ್ಟು ಬೇಕಿದ್ರೆ ಆಮೇಲೆ ನೀವು ತೊಳ್ಕೊಬೋದು. ನಾನು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಅಷ್ಟೊಂದೇನು ಮಣ್ಣಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಒಂದು 2 ಸಲ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ಧೂಳೆಲ್ಲ ಜಾಸ್ತಿ ಇರುತ್ತೆ, ಅದರಿಂದ ಒಂದೆರಡು ಸಲ ತೊಳ್ಕೊಂಡ್ರೆ ಒಳ್ಳೆಯದು. ಏನೇನೆಲ್ಲ ಬೇಕಾದರೆ ಮನೇಲಿರೋಂಥ ಗಿಡಗಳಿಗೆ ಹಾಕ್ಕೋಬೋದು ನೀವು. ನೀರು ವೇಸ್ಟ್ ಮಾಡೋದ್ರ ಬದಲಿಗೆ ಆ ನೀರನ್ನು ಉಪಯೋಗಿಸ್ಕೋಬೋದು. ಹಾಗೆ ಇನ್ನೊಂದು ಸಲ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ ನಾನು. ತೊಳೆದಿದ್ದಾದಮೇಲೆ ಈ ನೀರನ್ನೆಲ್ಲ ಚೆನ್ನಾಗಿ ಬಸ್ದುಬಿಟ್ಟು ಸ್ವಲ್ಪ ಒಂದು ಕಾಟನ್ ಬಟ್ಟೆ ಮೇಲೆ ಈ ಒಂದು ತೊಳೆದಿದ್ದಂಥ ಸೊಪ್ಪನ್ನು ಹಾಕ್ಬಿಟ್ಟು ಫುಲ್ಲು ಪೂರ್ತಿಯಾಗಿ ಡ್ರೈ ಆಗೋ ರೀತಿ ಹಾರಾಕೋಬೇಕು. ಬೇಕಿದ್ರೆ ಫ್ಯಾನ್ ಗಾಳಿಗೂ ಕೂಡ ನೀವು ಹಾರಾಕೋಬೋದು. ನೋಡಿ, ಈ ರೀತಿ ಬಿಡಿ ಬಿಡಿಯಾಗಿ ನಾವು ಈ ಸೊಪ್ಪನ್ನು ಹರಡ್ಕೋಬೇಕಾಗತ್ತೆ. ಫ್ರೆಂಡ್ಸ್, ನೀವು ಅನ್ಕೋಬೋದು ಇಷ್ಟೆಲ್ಲ ಕಷ್ಟಪಡೋ ಬದಲು ಒಂದು ಪ್ಯಾಕೆಟ್ ಕಸೂರಿ ಮೇಥಿನ ತೊಗೊಬಂದು ಮಾಡ್ಕೊಂಡ್ರೆ ಆಗುತ್ತೆ ಅಂತ. ಬಟ್ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ರೆಶ್ಶಾಗೂ ಕೂಡ ಇರುತ್ತೆ ಕಸೂರಿ ಮೇಥಿ. ನಾವು ಅನೇಕ ರೆಸಿಪಿಗಳಿಗೆ ಹಾಕ್ಕೋಬೋದು. ಹಾಗೆಯೇ ಇದನ್ನು ಮೆಂತ್ಯ ಪೌಡರ್ ಮಾಡಿಕೊಂಡು ಕೂಡ ಯೂಸ್ ಮಾಡ್ಕೋಬೋದು. BP ಶುಗರ್ಗೆಲ್ಲ ತುಂಬ ಒಳ್ಳೆಯದು, ಶುಗರ್ಗಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಕಷಾಯ ಮಾಡಿಕೊಂಡ್ರೆ ಈ ಒಂದು ಮೆಂತ್ಯ ಪುಡಿಯಿಂದಾಗಿ. ಹಾಗೆಯೇ ನಾವು ಚಪಾತಿಗೂ ಕೂಡ ಈ ಒಂದು ಪೌಡರ್ ಹಾಕ್ಕೊಂಡು ಮಾಡ್ಕೋಬೋದು, ಮೆಂತ್ಯ ಸೊಪ್ಪಿನ ಪೌಡರ್ ಹಾಕ್ಕೊಂಡು. ನೋಡಿ, ಈ ರೀತಿ ನಾನು ಫುಲ್ಲು ಡ್ರೈ ಆದಮೇಲೆ ನಾನು ಬಿಸಿಲಲ್ಲಿ ಒಣಗೋಕ್ಕೆ ಅಂತ ಇಟ್ಟಿದ್ದೆ. ನೋಡಿ, ಈ ರೀತಿ ಒಣಗಿದೆ. ಇದು ಇನ್ನೂ ಒಂದು ಸ್ವಲ್ಪ ಹೊತ್ತು ಒಣಗಬೇಕು. ಅತಿ ಬಿಸಿಲಲ್ಲಿ ಇಟ್ಕೊಂಡ್ರೆ ಸಾಕು. ಒಂದು ದಿನ ಚೆನ್ನಾಗಿ ಒಣಗಿದೆ. ನಾನು ಇನ್ನೊಂದು ದಿನ ಒಣಗಾಕೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಇದಿನ್ನೂ ಸ್ವಲ್ಪ ಗರ್ಗರಿ ಆಗಬೇಕು. ನಾನು ಇನ್ನೊಂದು ದಿನ ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೆ. ನೋಡಿ, ತುಂಬ ಕ್ರಿಸ್ಪಿಯಾಗಿದೆ, ನೋಡ್ತಾ ಇರ್ಬೋದು, ಸೌಂಡು ನಿಮಗೆ ಕೇಳಿಸ್ತಾ ಇರ್ಬೋದು. ಈ ರೀತಿ ಕೈಯಲ್ಲಿ ಇಸ್ಕಿದ್ರೆ ಸಾಕು, ತುಂಬ ಪುಡಿ ಪುಡಿ ಆಗಬೇಕು. ಆ ರೀತಿ ಚೆನ್ನಾಗಿ ಒಣಗಿಸಿಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ಈ ರೀತಿ ಕಡ್ಡಿ ಕಡ್ಡಿ ಥರ ಇರೋದನ್ನೆಲ್ಲ ಬೇಕಿದ್ರೆ ನೀವು ತೆಗೆದಿಟ್ಕೋಬೋದು. ನೀವೇನಾದರೂ ಕಷಾಯಕ್ಕೆ ಬಳಸ್ಕೊಳ್ತೀನಿ ಈ ಒಂದು ಪುಡಿನ ಅನ್ನಂಗಿದ್ರೆ ಬೇಕಿದ್ರೆ ಕಡ್ಡಿ ಜೊತೆ ಇಟ್ಕೋಬೋದು. ಈ ಚಪಾತಿ ಹಿಟ್ಟು ಜೊತೆಗೆಲ್ಲ ಕಲಿಸ್ಕೋಬೇಕು ಅಂದರೆ ಈ ಕಡ್ಡಿನೆಲ್ಲ ಫಿಲ್ಟ್ರ್ ಮಾಡಿಟ್ಕೊಳ್ಳಿ, ಜರಡಿ ಮಾಡಿಟ್ಕೊಳ್ಳಿ. ನಾನೀಗ ಈ ಒಂದು ಮೆಂತ್ಯ ಸೊಪ್ಪಿನ ಪುಡಿಯನ್ನು ಒಂದು ಗಾಜಿನ ಬಾಟ್ಲಿಗೆ ಸಂಗ್ರಹಿಸಿಡ್ತಾ ಇದ್ದೀನಿ. ಇದನ್ನು ಅನೇಕ ರೆಸಿಪಿಗಳಿಗೆ, ಅಂದರೆ ಪಾಲಕ್ ರೆಸಿಪಿಗಳಿಗಾಗ್ಬೋದು ಅಥವಾ ಪನ್ನೀರ್ ರೆಸಿಪಿಗಳಿಗಾಗ್ಬೋದು ಬಳಸ್ಕೋಬೋದು. ಮೆಂತ್ಯ ಸೊಪ್ಪು ಏನಾದರೂ ಜಾಸ್ತಿ ಉಳಿದ್ಬಿಟ್ಟಿದ್ರೆ ಈ ರೀತಿ ಪುಡಿ ಮಾಡಿಟ್ಕೊಂಡ್ರೆ ತುಂಬ ದಿನ ಫ್ರೆಶ್ ಆಗಿ ಯೂಸ್ ಮಾಡ್ಬೋದು. ಫ್ಲೇವರು ಕೂಡ ತುಂಬ ಸಖತ್ತಾಗಿರುತ್ತೆ. ಈ ಒಂದು ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತಷ್ಟು ಈಸಿ ರೆಸಿಪೀಸ್ ಮತ್ತು ಟಿಪ್ಸ್ಗಾಗಿ ಪುಷ್ಪ ಪಾಕಶಾಲೆನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ thank you so much.